ಟಿಪ್ಪರ್ ಮತ್ತು ಬೈಕ್ ನಡುವೆ ಡಿಕ್ಕಿಯಾಗಿ ಪಾವಗಡ ಪಟ್ಟಣದ ಕರುಮನ ಕೆರೆಗೆ ಅಂಬರೀಶ್ ಎಂಬ ಯುವಕ ಸಾವನ್ನಪ್ಪಿರುವ ಘಟನೆ ಹಿನ್ನೆಲೆಯಲ್ಲಿ ಅವರ ಕುಟುಂಬಸ್ಥರಿಂದ ಶನಿವಾರ ಪಾವಗಡ ಪಟ್ಟಣದ ಟೋಲ್ಗೇಟ್ ಬಳಿ ತೀವ್ರ ಪ್ರತಿಭಟನೆಯನ್ನು ಮತ್ತು ರಸ್ತೆ ತಡೆಯನ್ನು ಹಮ್ಮಿಕೊಂಡು ಪೊಲೀಸರ ವಿರುದ್ಧ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಕೆಲಕಾಲ ಪೊಲೀಸರಿಗೂ ಮತ್ತು ಕುಟುಂಬಸ್ಥರಿಗೆ ವಾದ ವಿವಾದ ನೂಕುನುಗ್ಗಲಾಟ ಜರುಗಿದೆ. ಅಪಘಾತದಲ್ಲಿ ಮೃತಪಟ್ಟ ಅಂಬರೀಶ್ ಅಂತ್ಯಕ್ರಿಯೆ ಇಂದು ಸಂಜೆ ಕಣಿವೆನಹಳ್ಳಿ ಗೇಟ್ ಮುಂಭಾಗದಲ್ಲಿರುವ ಸಂಬಂಧಿಕರ ತೋಟದ ಮನೆಯಲ್ಲಿ ಜರುಗಿದೆ ಎಂದು ಕುಟುಂಬ ಮೂಲಗಳು ತಿಳಿಸಿವೆ.
CC camera open చేసకపోతే ఏదో చెప్పిన ఫోన్ చేసి రిసార్ట్ల.
ಯಾರು ಯಾರು ಮಾಡಿರೋದು?
ಪೊಲೀಸ್ನವರು.
ಏನಂತ?
CC camera open ಮಾಡ್ಬೇಡ್ರಿ, ಕೊಡ್ಬೇಡ್ರಿ.
ಈಗ FIR ಮಾಡಿದ್ರೆ, ಕಂಪ್ಲೇಂಟ್ ಕೊಟ್ಟಿದ್ದೀರಾ ನೀವು?
ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಕಂಪ್ಲೇಂಟ್ ಕೊಟ್ಟಿದ್ದೀವಿ. ನಮ್ಮವ್ರನ್ನವ್ರು ಕೇಳಕ್ ಹೋದ್ರೆ ನಿನ್ ಕತೆ ನಾನು ನೋಡ್ಕೊಂತೀನಿ ಅಂತ ಹೇಳ್ತಾ ಇದಾರೆ ಸಾಹೇಬ್ರು.
ಯಾರು ಯಾರು ಯಾರು?
ನಮ್ಮ ಬ್ರದರ್ ಇಲ್ಲಿ ಇದ್ದಾರೆ ನೋಡಿ ಅವ್ರ ಹತ್ರ.
ಕಲ್ಯಾಣದುರ್ಗ MLA ಅವ್ರದ್ದು ಇದು.
ನಿಮ್ಗೆ ನ್ಯಾಯ ಕೊಡ್ಬೇಕು. ಬೇಗ ಹೋಗಿ, ಇಲ್ಲಾಗ್ಲೇ ಇಲ್ಲ ಎಣ್ಣೆ ಕುಡಿದು ಡ್ರೈವಿಂಗ್ ಮಾಡ್ತಾ ಇದಾರೆ.
ಇನ್ನು ರಸ್ತೆ ತಡೆ ಮಾಡುತ್ತಿದ್ದ ಟೋಲ್ಗೇಟ್ ಬಳಿ ಪೊಲೀಸ್ ಇಲಾಖೆ ಮತ್ತು CPI Suresh ಅವರು ಆಗಮಿಸಿ ಪ್ರತಿಭಟನೆಯನ್ನು ಕೈಬಿಡಿ ಎಂದು ಮನವಿ ಮಾಡಿಕೊಂಡರೂ ಸಹ ಅವರು ಕ್ಯಾರೆ ಎನ್ನಲಿಲ್ಲ. ಇದರಿಂದ ಕೆಲಕಾಲ CPI Suresh ಮತ್ತು ಕುಟುಂಬಸ್ಥರ ನಡುವೆ ವಾದ ವಿವಾದ ನಡೆದು ಕೆಲಕಾಲ ಉದ್ವಿಗ್ನತಾ ವಾತಾವರಣ ಉಂಟಾಯಿತು. ಇನ್ನು ರಸ್ತೆ ತಡೆ ಮಾಡಿದರ ಹಿನ್ನೆಲೆಯಲ್ಲಿ ಪಾವಗಡ ಪಟ್ಟಣದ ಟೋಲ್ಗೇಟಿಂದ ಶನಿಮಾತ್ಮ ದೇವಸ್ಥಾನದವರೆಗೂ ಈ ಒಂದು ವಾಹನಗಳು ನಿಂತಿದ್ದು ತೀವ್ರ ತೊಂದರೆ ಉಂಟಾಯಿತು. ಸುಮಾರು 2 ಗಂಟೆಗಳ ಕಾಲ ಈ ಒಂದು ರಸ್ತೆ ತಡೆ ಮಾಡಿದ್ದರ ಹಿನ್ನೆಲೆಯಲ್ಲಿ ವಾಹನದ ಸವಾರರಿಗೆ ಕಿರಿಕಿರಿ ಉಂಟಾಗಿತ್ತು. ಶನಿವಾರವಾಗಿದ್ದರಿಂದ ಶನಿಮಾತ್ಮ ದೇವಸ್ಥಾನಕ್ಕೆ ಬಂದ ಭಕ್ತರಿಗೂ ಸಹ ತೊಂದರೆ ಉಂಟಾಯಿತು. ಇನ್ನು ಈ ಒಂದು ಪ್ರತಿಭಟನೆಯನ್ನು ಮತ್ತು ರಸ್ತೆ ತಡೆಯನ್ನು ಕೈ ಬಿಡಿಯಲು ಈ ಒಂದು ಅಭಿಷೇಕ್ ಕುಟುಂಬಸ್ಥರಿಗೆ ಪೊಲೀಸರು ಪರಿಪರಿಯಾಗಿ ಮನವಿಯನ್ನು ಮಾಡಿಕೊಂಡರೂ ಸಹ ಕಿವಿಗೊಡದ ಪ್ರತಿಭಟನಾಕಾರರು ಟೋಲ್ಗೇಟಿಂದ ಮತ್ತೆ ಪೊಲೀಸ್ ಸ್ಟೇಷನ್ ಮುಂಭಾಗ ಬಂದು ರಸ್ತೆ ತಡೆಯನ್ನು ಮಾಡಿ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ.
ನನ್ನ ಹೆಸರು ಸುಬ್ರಹ್ಮಣ್ಯ. ಬೆಳಿಗ್ಗೆ 8 ಗಂಟೆಗೆ ಆಕ್ಸಿಡೆಂಟ್ ಆಗಿದೆ.
ಎಲ್ಲಿ?
ರಾಜವಂತಿ ಸ್ವಲ್ಪ ಡೌನ್ ಬಾರ್ ಐತೆ, ಗಾಯತ್ರಿ ಬಾರ್. ಅದು ಗಾಯತ್ರಿ ಬಾರ್, ಗಾಯತ್ರಿ ಬಾರ್ ಮುಂಭಾಗ. ಅಲ್ಲಿ ನೈಟ್ ಎಲ್ಲ ಹೊಡಿತಾರೆ ಎಣ್ಣೆ ಕುಡಿದುಕೊಂಡು. ರೈಲ್ವೆ ಇದಿದೆ ಸರ್, ಪೊಲೀಸ್ನವರು ಬಂದರು, ಸರ್ ಈ ಥರ ಆಕ್ಸಿಡೆಂಟ್ ಆಗಿದೆ ಅಂತ ಹೇಳಿದ್ರೆ, ಕಾವು ಮುಚ್ಕೊಂಡು ಹೋಗಲೇ, ನಾವು ಇರೋದೇನಕ್ಕೆ ಅಂದರು. ಸರಿ ಸರ್ ಅಂತ ಬಂದ್ವಿ. ಇಲ್ಲಿ ಬಂದು ಏನು ಸರ್ ಅಂತ ಕೇಳಿದ್ರೆ, ಬೋಳಿ ಮಗನೇ ನೋಡ್ಕೊತೀನಿ ನಿಮ್ಮನ್ನ, ಹೋಗ್ರು ನನ್ನ ಮಗ ಅಂದರೆ. ಸರ್ ನಾವು Circle inspector sir.
ಯಾರು ಅಂದಿದ್ದು? ಏನ್ ಹೆಸರು?
ಸರ್ಕಲ್ ಇನ್ಸ್ಪೆಕ್ಟರ್, ಹೆಸರು ಗೊತ್ತಿಲ್ಲ ಸರ್. ಅಲ್ಲಿ ಸ್ಪಾಟಲ್ಲಿ ಬಂದಿದ್ದೀವಿ ಸರ್. ಈ ಥರ ಎಕ್ಸ್ಪ್ಲೇನ್, ಆ ಗಾಡಿನೂ ನಾವು ಇಟ್ಕೊಂಡಿದ್ದೀವಿ. ಗಾಡಿ ಸರ್ ಇದೆ ಅಂತ ತೋರಿಸ್ತಿದ್ರೆ ಮಣ್ಣಲ್ಲಿ ಹಾಕ್ಬಿಟ್ಟು, ನಿಮ್ಗೇನು ಗೊತ್ತು ಹೋಗ್ರಲ್ಲಿ ಬೋಳಿ ಮಕ್ಕಳ, ನಾವು
ಬಿಟ್ಟು ಹೋಗಿ
ಮಣ್ಣಲ್ಲಿ ಹಾಕ್ತಿದ್ವಿ ಸರ್. ಅವ್ರು ಡ್ರೈವರ್ನ ಎಲ್ಲಾನು ಇಟ್ಕೊಂಡ್ ಬಂದಿದ್ರೆ, ಡ್ರೈವರ್ನೆಲ್ಲ ಇಟ್ಕೊಂಡ್ಬಂದು ಪೊಲೀಸ್ ಸ್ಟೇಷನ್ ಕೊಟ್ಟಿದ್ವಿ. ಅವರು ಇಲ್ಲ. ಏನಾದರೂ ಮಾತಾಡಿದ್ರೆ ಬೋಳಿ ಮಕ್ಕಳ ಹೋಗ್ರ ನೋಡ್ಕೊಂತೀವಿ ಅಂತ ದೌರ್ಜನ್ಯ ಮಾಡ್ತಾರೆ ಸರ್ ಪೊಲೀಸ್.
ಸರ್, ನೋಡಿ ಸರ್, ಫೋಟೋ ನೋಡಿ ಸರ್, ನೋಡಕ್ಕಾಗ್ತಿದೆ ಸರ್ ಫೋಟೋ. ಅವ್ರು ಹೊಟ್ಟೆಗೆ ತಿನ್ನಲ್ಲ ಸರ್, ಹೊಟ್ಟೆಗೆ ತಿನ್ನಲ್ಲ.
ಒಟ್ಟಿನಲ್ಲಿ ಅಪಘಾತದಿಂದ ಮೃತಪಟ್ಟ ಅಭಿಷೇಕ್ ಕುಟುಂಬಸ್ಥರಿಂದ 1-2 ಗಂಟೆಗಳ ಕಾಲ ಹೈಡ್ರಾಮಾ ನೆರವೇರಿತು. ಒಂದು ರೀತಿಯಲ್ಲಿ ಈ ಒಂದು ವಿಷಯ ಕಾಡ್ಗಿಚ್ಚಿನಂತೆ ಹರಿದು ಪಟ್ಟಣದ ಜನತೆ ಎಲ್ಲ ಪೊಲೀಸ್ ಠಾಣೆ ಮುಂಭಾಗ ಜಮಾಯಿಸಿದರು. ಇನ್ನು ಈ ವಿಷಯದ ಬಗ್ಗೆ ಮಾಹಿತಿಯನ್ನು ಪಡೆದುಕೊಂಡ ಮಧುಗಿರಿ ಡಿವೈಎಸ್ಪಿ ಮಂಜುನಾಥ್ ಮತ್ತು ಗ್ರಾಮಾಂತರ ಸಿಪಿಐ ಗಿರೀಶ್ ಮತ್ತು ಪಾವಗಡ ತಾಲೂಕಿನ ನಾಲ್ಕು ಪೊಲೀಸ್ ಠಾಣೆಗಳ ಸಬ್ ಇನ್ಸ್ಪೆಕ್ಟರ್ಗಳು ಮತ್ತು ಸಿಬ್ಬಂದಿ ಈ ಒಂದು ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿ ಪ್ರತಿಭಟನೆಯನ್ನು ತಹಬದಿಗೆ ತಂದರು. ಪ್ರತಿಭಟನೆಯ ಮಾಹಿತಿಯನ್ನು ಪಡೆದುಕೊಂಡ ಮಾಜಿ ಶಾಸಕರಾದ ಕೆಎಂ ತಿಮ್ಮರಾಯಪ್ಪ ಪೊಲೀಸ್ ಠಾಣೆಗೆ ಆಗಮಿಸಿ ಪೊಲೀಸರು ಮತ್ತು ಪ್ರತಿಭಟನಾಕಾರರ ನಡುವೆ ಮಾತುಕತೆಯನ್ನು ನಡೆಸಿದ್ದಾರೆ. ಈ ವೇಳೆ ಗೃಹ ಸಚಿವರಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಬೇಕೆಂದು ಒತ್ತಾಯಿಸಿದ್ದಾರೆ.
ಎಂಬ ಒಬ್ಬ ಯುವಕ ಅಕಸ್ಮಾತ್ತಾಗಿ ಟಿಪ್ಪರ್ಗೆ ಮತ್ತು ಬೈಕ್ಗೆ ಡಿಕ್ಕಿ ಹೊಡೆದು ಸಾವನ್ನಪ್ಪಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸಂಬಂಧಪಟ್ಟಂಥ ಪೋಷಕರು ಪೊಲೀಸ್ ಠಾಣೆಗೆ ದೂರು ನೀಡಲು ಬಂದಾಗ ಪೊಲೀಸ್ ಅಧಿಕಾರಿಗಳು ಸರಿಯಾದ ರೀತಿಯಲ್ಲಿ ವರ್ತನೆ ಮಾಡದೆ ಅಶ್ಲೀಲವಾಗಿ ನಿಂದಿಸಿ ಮತ್ತು ಅವರನ್ನು ಲಾಠಿಯಿಂದ ಅವರಿಗೆ ಥಳಿಸಿರ್ತಕ್ಕಂಥದ್ದು ಖಂಡನೀಯ. ಇಂಥ ಒಂದು ಪ್ರವೃತ್ತಿಯನ್ನು ಈ ಜಿಲ್ಲೆಯ ಒಬ್ಬ ಗೃಹ ಮಂತ್ರಿಗಳು ಇದನ್ನು ಇಂಥ ಅಧಿಕಾರಗಳನ್ನ ಇಟ್ಕೊಂಡು ಇಲ್ಲಿ ಪೊಲೀಸ್ ವ್ಯವಸ್ಥೆಯನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ. ಇದು ಭಾಳ ವರ್ಷಗಳ ಕೆಲವು ಇವ್ರ ಮೇಲೆ ಕಂಪ್ಲೇಂಟ್ ಇದ್ದರೂ ಸಹ ಯಾವುದೇ ಮೇಲಾಧಿಕಾರಿಗಳಾಗಲಿ ಮತ್ತು ಸಂಬಂಧಪಟ್ಟಂಥ ಮಂತ್ರಿಗಳಾಗಲಿ ಇದ್ರ ಬಗ್ಗೆ ಕ್ರಮವನ್ನು ಇದುವರೆಗೂ ವಹಿಸಿಲ್ಲ. ಮುಂದೆ ಆದರೂ ಕೂಡ ಇಂಥ ಒಂದು ಘಟನೆಗಳು ಮರುಕಳಿಸಿದ ರೀತಿಯಲ್ಲಿ ಸಂಬಂಧಪಟ್ಟಂಥ ಗೃಹ ಮಂತ್ರಿಗಳು ಇದನ್ನು ಗಮನ ಹರಿಸಿ ಇಂಥ ಅಧಿಕಾರಿಗಳನ್ನ ಅವ್ರನ್ನ ಯಾವ ರೀತಿ ಅವರಿಗೆ ಇದು ಮಾಡಬೇಕು, ಆ ಪನಿಷ್ಮೆಂಟ್ ಮಾಡಬೇಕು, ಅದನ್ನು ಅವರೇ ನಿರ್ಧಾರ ಮಾಡ್ತಕ್ಕಂಥದ್ದಕ್ಕೆ ಸೂಕ್ತ ಅಂತ ನಾವಾರು ಕೂಡ ಹೇಳ್ತಾ ಇದ್ದೀವಿ. ಇದನ್ನು ಈ ಘಟನೆಯನ್ನು ನೋವಿನಿಂದ ಬಂದಿರತಕ್ಕಂಥ ಒಂದು ಕುಟುಂಬಕ್ಕೆ ವರ್ಗಕ್ಕೆ ನ್ಯಾಯವನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ದಲೆ ಅವರನ್ನು ನಿಂದಿಸಿರ್ತಕ್ಕಂಥದ್ದು ತುಂಬ ಖಂಡನೀಯ ಅಂತ ಹೇಳ್ಬಿಟ್ಟು ನಾವಾರು ಕೂಡ ಇವತ್ತು ಖಂಡಿಸ್ತಾ ಇದ್ದೀವಿ.
ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು PAVAGADA POWER NEWS ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತುಗಳಿಗೆ ಪ್ರೋತ್ಸಾಹಿಸಿ, ಬೆಂಬಲಿಸಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, PAVAGADA POWER NEWS.